ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಕ್ವಾಟ್ಲೆ ಭದ್ರನ ಕಾಲು ನೀವ್ತಾ ಇರ್ತಾನೆ. ಏ ಕ್ವಾಟ್ಲೆ ಅಂತಾನೆ ನೋವಿಗೆ ಭದ್ರ. ಏನಾಗಕ್ಕಿಲ್ಲ ಸೊ ಹೊಸಿ ತಡ್ಕೋ ಅಂತಾನೆ ಕ್ವಾಟ್ಲೆ. ಏ ಕ್ವಾಟ್ಲೆ ಯಪ್ಪ ಅಂತಾನೆ ನೋವಿಗೆ ಭದ್ರ. ಹೊಸಿ ತಡ್ಕ ಅಣ್ತಮ್ಮ ಅಂತ ಹೇಳ್ತಾನೆ ಕ್ವಾಟ್ಲೆ. ಆಯ್ತಾ ಇಲ್ಲ ಕ್ವಾಟ್ಲೆ ಕಾಲು ಯಮ್ಮ ಅಂತ ಇರ್ತಾನೆ ಭದ್ರ. ಏ ಕ್ವಾಟ್ಲೆ, ದಿಟ್ಟವಾಗ್ಲೂ ನೀನು ಉಳುಕ್ ತೆಗಿತಾ ಇದೆಯಾ ಇಲ್ಲ ಯಾವುದಾದ್ರೂ ಹಳೆ ದೇಶ ದ್ವೇಷವ ಮಾಡ್ಕೊಂಡಿದೀಯಾ ಅಂತ ಭದ್ರ ಕೇಳ್ತಾನೆ. ಅಣ್ತಮ್ಮ ಉಳುಕ್ ತೆಗಿಯೋದಂತ ಅಂದರೆ ಹಿಂಗೆಯ, ಮೊದಲು ನೋವು ಆತೈತೆ ಒಸಿ, ಆಮೇಲೆ ಮಂತ್ರ ಹಾಕಿ ನಟ್ಕೆ ತೆಗೆದ್ಬಿಟ್ರೆ ನೋವೆಲ್ಲ ಹಂಗೆ ಮಾಯ ಆಗೋತದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಕ್ವಾಟ್ಲೆ ನೋವಾದಂಗೆ ಜೋರ್ಕ ಎಳಿತಾನೆ ಕಾಲ್ನ. ಅದಕ್ಕೆ ಅಮ್ಮಮ್ಮ ನನ್ನ ಕಾಲು ಹೋಯ್ತು ಹೋಯ್ತು ನನ್ನ ಕಾಲು ಹೋಯ್ತು ಕ್ವಾಟ್ಲೆ ಅಂತ ಇರ್ತಾನೆ ಭದ್ರ. ಮ ಏನೂ ಆಗಕ್ಕಿಲ್ಲ ಮಡ್ಗೋ ಅಣ್ತಮ್ಮ ಅಂತ ಹೇಳ್ತಿರ್ತಾನೆ ಕ್ವಾಟ್ಲೆ. ಬೇಡಪ್ಪ ಅಂತಿರ್ತಾನೆ ಭದ್ರ. ಕ್ವಾಟ್ಲೆ ಕೂತಿದ್ದವನು ಎದ್ದು ನಿಂತ್ಕೊಂಡು ಏನೂ ಆಗಕ್ಕಿಲ್ಲ ಮಡ್ಗೋ ಅಂತಾನೆ ಕಾಲ್ನ. ಕ್ವಾಟ್ಲೆ ನಿನ್ ಕೈ ಮುಗಿತೀನಿ ಕಣ್ಲ, ಇದೇನು ತಮಾಷೆ ಮಾಡೋ ವಿಷಯ ಅಲ್ಲ ಕಣ್ಲ, ದಿಟ ಹೇಳ, ಇದೆಲ್ಲ ನಿನ್ಗೆ ಬತ್ತೈತೇನ್ಲ ಅಂತ ಭದ್ರ ಕೇಳ್ತಾನೆ. ಅದಕ್ಕೆ ಕ್ವಾಟ್ಲೆ ನಗೀತಾ ಇರ್ತಾನೆ. ಏಯ್ ಯಾಕ್ಲ ಹಿಂಗ್ ನಗೀತಾ ಇದ್ದಿ ಅಂತ ಭದ್ರ ಕೇಳ್ತಾನೆ. ಯಾವ ನನ್ನ ಮಗನ್ ಗೊತ್ತು ಅಣ್ತಮ್ಮ, ಮರಿಯಣ್ಣ ಉಳುಕ್ ತೆಗಿಯುವಾಗ ಒಂದೆರಡು ದಿವಸ ನೋಡ್ಕೊಂಡಿದ್ದೀನಿ, ಅದನ್ನು ಕಲ್ತ್ಕೊಂಡವ ಅಂತ ಪ್ರಯತ್ನ ಪಡ್ತೀವಿ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಮನೆ ಹಾಳ, ಕಲಿಯಕ್ಕೆ ನನ್ನ ಕಾಲೇ ಬೇಕಿತ್ತೇನ್ಲ, ನಿನಗಿನ್ಯಾರ ಕಾಲು ಸಿಗ್ಲಿಲ್ವೇ ಅಂತ ಭದ್ರ ಹೇಳ್ತಾನೆ. ನೋಡ್ಕೊಂಡಿರೋದು ಬತ್ತದೋ ಇಲ್ವೋ ಅಂತ ಕಲಿಯೋದಕ್ಕೆ ಒಂದು ಕಾಲು ಬೇಕು ಅಲ್ಲ ಅಣ್ತಮ್ಮ, ಅದು ಉಳ್ಕಿರ್ಬೇಕಲ್ವ, ಯೋಚನೆ ಮಾಡು. ಹೆಂಗೂ ನಿನ್ನ ಕಾಲು ಉಳ್ಕಿತ್ತು, ಅದ್ರ ಮೇಲೆ ಪ್ರಯೋಗ ಮಾಡುವ ಅಂತ. ಅಣ್ತಮ್ಮ ನೀನೇನು ಯೋಚನೆ ಮಾಡಬೇಡ, ಕಾಲು ಮಡ್ಗೋ, ಹಂಗೆ ಹಿಂಗೆ ಹಂಗೆ ತಿರುಗಿಸ್ಬಿ ತೆಗೆದ್ಬಿಟ್ರೆ ಎಲ್ಲ ಸರಿ ಹೋಗ್ತದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಯ್ಯೋ ಪಾಪಿ ನನ್ನ ಮಗನೇ, ನಿನ್ನ ಕಲಿಯೋಕೆ ನನ್ನ ಕಾಲೇ ಬೇಕೇನ್ಲ, ಒಂದೇ ಒಂಚೂರು ಯಾಮಾರಿದ್ರೆ ನನ್ನ ಕಾಲ್ಗೊಂದು ಗತಿ ಕಾಣಿಸ್ಬಿಡ್ತಾ ಇದ್ದಲ್ಲ ಕಣ್ಲ ಅಂತ ಭದ್ರ ಹೇಳ್ತಾನೆ. ಅನ್ ಹಾಗೆಲ್ಲ ಏನೂ ಇಲ್ಲ ಅಣ್ತಮ್ಮ, ಆಗಲೇ ಅರ್ಧ ಕಲ್ತ್ಬಿಟ್ಟಿದ್ದೀನಿ, ಇನ್ನು ಅರ್ಧ ಕಲಿಬೇಕಾ ಆಟಯ್ಯ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಲೇ ಅಪ್ಪ ಪುಣ್ಯಾತ್ಮ, ನೀನು ತೆಗಿಯೋದು ಬೇಡ, ನಾನು ತೆಗೆಸ್ಕೊಳೋದು ಬೇಡ, ಸುಮ್ಮನೆ ಹೊಂಟೋಗ್ಲಾ, ಅದೇನು ನಿನ್ನ ಅಂಗಡಿ ಎತ್ಕೊಂಡು ಹೊರ್ಟೋಗ್ಲಾ ಹೋಗ್ಲಾ ಅಂತ ಭದ್ರ ಹೇಳ್ತಾನೆ. ಅಲ್ಲಿಗೆ ವಿದ್ಯಾ ಗೌಡ್ರೆ ಒಳಗೆ ಬರ್ಬೋದಾ ಅಂತ ಹೇಳ್ತಾಳೆ. ಬರಬೇಡ ಅಂತಾನೆ ಭದ್ರ. ಅದ್ಕೆಮ್ಮ ನೀವು ಒಳಗೆ ಬನ್ನಿ ಅಂತ ಬ ಕ್ವಾಟ್ಲೆ ಕರೀತಾನೆ. ವಿದ್ಯಾ ಒಳಗಡೆ ಬರ್ತಾಳೆ. ನೀವಾದರೂ ಹೇಳಿ ಅದ್ಕೆಮ್ಮ, ಕಾಲು ಉಳುಕ್ ತೆಗೆಸ್ಕೊಳಕಿಲ್ಲ ಅಂತವನೇ ಅಣ್ತಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಅವಳೇನ್ಲ ಹೇಳೋದು, ಅವಳನ್ನ ಕಾಪಾಡೋದಕ್ಕೆ ಹೋಗೋದಕ್ಕೆ ತಾನೇ ನನ್ಗೀ ಗತಿ ಬಂದಿದ್ದು, ತಿರ್ಗಾ ಮತ್ತಿನ್ಯಾಕೆ ಬಂದಿದ್ದಾಳೋ ಕೇಳಲ್ಲ ಕ್ವಾಟ್ಲೆ ಅಂತ ಭದ್ರ ಹೇಳ್ತಾನೆ. ಅವ್ರ ಕಾಲ್ಗೆ ಔಷಧಿ ಹಾಕಿ ಬಟ್ಟೆ ಕಟ್ಟಿ ಉಳುಕ್ ತೆಗೆದ್ಬಿಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳಿ ಅಣ್ಣಯ್ಯ ಅಂತ ವಿದ್ಯೆ ಹೇಳ್ತಾಳೆ. ಲೇ ಕ್ವಾಟ್ಲೆ, ಅವೆಲ್ಲ ಏನು ಬೇಡ್ಕಣಂತೆ, ಸುಮ್ಮನೆ ಹೋಗಕ್ಕೆ ಹೇಳ ಅಂತ ಭದ್ರ ಹೇಳ್ತಾನೆ. ಯಾಕೆ ಬೇಡ ಅಂತ ಹೇಳಿ ಕೋಳಿ ಜಗಳ ಆಡ್ತಿರ್ತಾರೆ ಭದ್ರನ್ನು ವಿದ್ಯಾ. ನೋಡಿ ಅಣ್ಣಯ್ಯ, ನನ್ನ ಕಾಪಾಡೋದಕ್ಕೆ ಬಂದಿದ್ದಕ್ಕೆ ಅಲ್ವಾ ಇವ್ರಿಗೆ ಕಾಲು ಉಳ್ಕಿದ್ದು, ಅದಕ್ಕೆ ಅದನ್ನು ತೆಗೆದ್ಬಿಟ್ಟು ಹೋಗ್ತೀನಿ. ಯಾಕೆ ಅಂದರೆ ನಮ್ಮ ಹಟ್ಟಿನಲ್ಲಿ ಯಾರಿಗೆ ಕಾಲು ಉಳ್ಕಿದ್ರು ನಾನೇಯ ತೆಗಿಯೋದು ನನ್ನ ಕೈಲಿ ಉಳುಕ್ ತೆಗೆಸ್ಕೊಂಡ್ರೆ ಕಣ್ಬಿಟ್ಟು ಕಣ್ಣು ಕಣ್ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಮಾಯ ಆಗೋತೈತೆ ಅಂತ ಹೇಳಿ ಅಣ್ಣಯ್ಯ ಅಂತ ವಿದ್ಯೆ ಹೇಳ್ತಾಳೆ. ಅಣ್ತಮ್ಮ ನಿನ್ನ ನೋವನ್ನ ಮಾಯ ಮಾಡ್ತಾರಂತೆ, ನೀನು ಕಾಲು ಕೊಡು ಅಂತ ಕ್ವಾಟ್ಲೆ ಹೇಳ್ತಾನೆ. ಅಪ್ಪ ತಂದೆ ಹಂಗೆಯ ನೀನು ಹೇಳಿ ಇರೋ ನೋವನ್ನ ಜಾಸ್ತಿ ಮಾಡಿಟ್ಟಿದ್ಯಾ ಕಣ್ಲ, ನಿಮಗೆಲ್ಲ ಕಾಲು ಉಳುಕ್ ತೆಗಿಯೋದಕ್ಕೆ ನನ್ನ ಕಾಲೇ ಬೇಕಾದಿದ್ದತೆ, ಹೋಗಲೇ ಅಂತ ಎದ್ದು ಎದ್ದಿ ಹೋಗೋದಕ್ಕಂತ ಹೋಗ್ತಾನೆ. ಕಾಲು ನೋವಿಗೆ ಅಮ್ಮ ಅಂತ ಕುತ್ಕೊತಾನೆ ಭದ್ರ. ಕೂತ್ಕೋ, ನೋಡ್ದ ಎದ್ದು ನಡಿಯೋಕ್ಕಾಗ್ದಿದ್ರು ತಿರ್ಗಾ ಜಂಬ ಕೊಚ್ಕೊಂತ ಇದ್ದೀಯ, ಸುಮ್ಕೆ ಅತ್ಕೆಮ್ಮ ಹೇಳ್ದಂಗೆ ಕೇಳು, ಕಾಲು ಮಡ್ಗೋ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಕ್ವಾಟ್ಲೆ, ನಿಮ್ಮನ್ನ ನಂಬಿ ಯಾವ ಧೈರ್ಯದ ಮೇಲೆ ನಾನು ಕಾಲು ಕೊಡ್ಲಲ್ಲ, ನನಗಿರೋದೇ ಎರಡೇ ಕಾಲು, ಹೋಗಲೇ ಅಂತ ಹೇಳ್ತಾನೆ ಭದ್ರ. ನಮ್ಗೇನು ನಾಲ್ಕು ಕಾಲು ಇದ್ದತೆ, ಉಳುಕ್ ತೆಗಿಯೋದಕ್ಕೆ ಬರ್ತೈತೆ ಅಂತ ಹೇಳಿ ಅಣ್ಣಯ್ಯ ಅಂತ ವಿದ್ಯೆ ಹೇಳ್ತಾಳೆ. ಗೀತಾ ಇರ್ತಾನೆ ಕ್ವಾಟ್ಲೆ. ಕೊಡ ಕೇಳಿ ಕಾಲ್ನ ಅಂತ ವಿದ್ಯೆ ಹೇಳ್ತಾಳೆ. ಅಲ್ಲ ಅಣ್ತಮ್ಮ, ಅತ್ಕೆಮ್ಮನ್ನ ನಂಬಿ ನಿನ್ನ ಮನ್ಸೇ ಕೊಟ್ಟಿದೀಯಂತೆ, ಕಾಲು ಕೊಡಕ್ಕೆ ಯಾಕೆ ಹಂಗೆ ಒದ್ದಾಡ್ತಾ ಇದ್ದೀಯಾ, ಅದಕ್ಕೆ ಯಾಕೆ ಹಂಗೆ ಗುರಾಯಿಸ್ತಾ ಇದ್ದೀಯಾ ಅಣ್ತಮ್ಮ, ಅತ್ಕೆಮ್ಮ ಬತ್ತೈತೆ ಅಂತ ಹೇಳ್ತಾವ್ರೆ ತಾನೆ, ಕಣ್ಣು ಮುಚ್ಕೊಂಡು ನೀನು ಕಾಲು ಕೊಡು. ಅತ್ಕೆಮ್ಮ ನೀವು ಕೂತ್ಕೊಳ್ಳಿ, ಅರ್ಧ ಕಾಲು ನಾನು ಸರಿ ಮಾಡಿದ್ದೀನಿ, ಇನ್ನು ಅರ್ಧ ಕಾಲು ನೀವು ಸರಿ ಮಾಡಿ, ನೀವು ಕೂತ್ಕೊಳ್ಳಿ, ಭದ್ರನ್ಗೆ ಕಾಲು ಮಡ್ಗೋ ಅಂತೆ ಅಂದೆ ಅಂತ ಕ್ವಾಟ್ಲೆ ಅಂತಾನೆ. ಭದ್ರ ಕಾಲೆತ್ತಿ ಅಲ್ಲೇ ಇದ್ದ ಪಿಪಾಯಿ ಮೇಲೆ ಇಡ್ತಾನೆ. ಅಣ್ಣಯ್ಯ ಇದ್ಯಾವ ಎಣ್ಣೆ ಅಂತ ವಿದ್ಯೆ ಕೇಳ್ತಾಳೆ. ಇದ ಅತ್ಕೆಮ್ಮ ವಡೆ ಬೇಯಿಸಿರೋ ಬಾಣ್ಲಿಲ್ಲಿತ್ತು ಆ ಎಣ್ಣೆ ಅಂತಾನೆ ಕ್ವಾಟ್ಲೆ. ಅದ್ರಲ್ಲಿ ಯಾರಾದ್ರೂ ಉಳುಕ್ ತೆಗಿತಾರ ಅಣ್ಣಯ್ಯ ಅಂತ ವಿದ್ಯೆ ಕೇಳ್ತಾಳೆ. ಎಣ್ಣೆ ಯಾವ್ದಾದ್ರೆ ಏನಂತೆ ಅತ್ಕೆಮ್ಮ, ಕಾಲಕ್ಕೆ ಸವರೋದು ಮುಖ್ಯ ಅಂತಾನೆ ಕ್ವಾಟ್ಲೆ. ಅಣ್ಣಯ್ಯ ಉಳುಕ್ ತೆಗಿಯಕ್ಕೆ ಉಡುತ್ ತುಪ್ಪ ಇಲ್ಲಾಂದ್ರೆ ಹರಳೆಣ್ಣೆ ಹಾಕ್ಬೇಕು, ಅವಾಗೆಯ ಉಳುಕ್ ಬಿಡೋದು. ವಿದ್ಯೆ ಹೇಳಿ ಭದ್ರನ್ ಮಖ ನೋಡ್ತಾಳೆ. ಭದ್ರನ್ನು ವಿದ್ಯಾ ಮಖ ನೋಡ್ತಾನೆ. ಕ್ಷಮಿಸಿ, ನಾನೇನಾದ್ರೂ ಇಲ್ಲಿದ್ರೆ ಶಿವ ಪೂಜೆಯಲ್ಲಿ ಕಡಿ ಬಿಟ್ಟಂಗೆ, ಅಣ್ತಮ್ಮ ಸರಿಯಾಗಿ ಉಳುಕ್ ತಗಲ್ಸ್ಕೊಳಪ್ಪ ಅಂತ ಕ್ವಾಟ್ಲೆ ಹೇಳ್ತಾನೆ. ಆಯ್ತು ಹೋಗಪ್ಪ ನೀನು ಅಂತಾನೆ ಭದ್ರ. ನೀನು ಹೇಳ್ದಲ್ಲ ಸಾಕ್ ಬಿಡಪ್ಪ, ನಾನಿರ ಇಲ್ಲಿರಾಕಿಲ್ಲ, ಇಬ್ರು ಶುರು ಹಚ್ಕೊಳ್ಳಿ. ನೋಡಲ್ಲ ನೋಡಲ್ಲ ನಾನೇನು ನೋಡಲ್ಲ ಅಂತ ಕಣ್ಣಿಗೆ ಬಟ್ಟೆನ ಅಡ್ಡ ಇಕ್ಕೊಂಡು ಈಚೆಗೆ ಹೋಗಿ ಶುರು ಹಚ್ಕೊಳ್ಳಿ ಅಂತಾನೆ ಕ್ವಾಟ್ಲೆ. ವಿದ್ಯಾ ಕಾಲ್ಗೆ ಎಣ್ಣೆ ಹಾಕಿ ಕಾಲು ನೀವ್ತಾ ಇರ್ತಾಳೆ. ನೀವ್ಕೊಂಡು ಭದ್ರನ್ ಮಖ ನೋಡ್ತಾಳೆ. ಏ ಉಳುಕಿರೋದು ಕಾಲಲ್ಲಿ, ಮುಖದಲ್ಲಲ್ಲ, ಕಾಲು ನೋಡ್ಕೊಂಡು ನೀವು ಅಂತ ಭದ್ರ ಹೇಳ್ತಾನೆ. ಅದು ನಂಗೆ ಗೊತ್ತದೆ, ಇದನ್ನೇ ನೋಡ್ತಾ ಇದ್ರೆ ನಿಮ್ಗೆ ನೋವು ಹೆಚ್ಚಾಗ್ತದೆ, ಅದಕ್ಕೆ ನನ್ನ ಮುಖನೇ ನೋಡ್ತೀರಿ, ನಿಮಗೆ ನೋವೇನು ಗೊತ್ತಾಗಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಓ ಹಂಗೆಲ್ಲ ಏನು ಇಲ್ಲ, ನಾನು ಕಾಲ್ನೇ ನೋಡ್ತಾ ಇರ್ತೀನಿ, ನೀನು ಸುಮ್ಕೆ ಒತ್ತು, ಅದೇನಾತದೋ ಆಗ್ಲಿ ಅಂತ ಭದ್ರ ಹೇಳ್ತಾನೆ. ಜೋರ್ಗ ನೀವು ತಳೆ ವಿದ್ಯಾ, ಯಪ್ಪೋ ನೀವು ನೋತೈತೆ ಅಂತ ಭದ್ರ ಹೇಳ್ತಾನೆ. ಅದಕ್ಕೆ ಹೇಳಿದ್ದು ನನ್ನ ಮಾತೆಲ್ಲಿ ಕೇಳಿರಿ, ಸುಮ್ಕೆ ನನ್ನ ಮುಖ ನೋಡ್ತೀರಿ, ನೀನು ಗೊತ್ತಾಗ್ದಿದ್ದಂಗೆ ತೆಗೆದ್ಬಿಡ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಇವಳು ದಿಟ ಹೇಳ್ತಾವಳೋ ಇಲ್ಲ ಆಟ ಆಡ್ಸಕ್ಕೆ ಹೇಳ್ತಾವಳೋ ಗೊತ್ತಾಗ್ತಾ ಇಲ್ವಲ್ಲ, ಒಂದ್ಕಿತ ಅದನ್ನು ನೋಡೇ ಬಿಡೋಣ, ನೋವು ಗೊತ್ತಾಗ್ಲಿ ಆಮೇಲೆ ಐತೆ ಅಂತ ಭದ್ರ ಮನ್ಸಿನಲ್ಲಿ ಹೇಳ್ಕೊಂತಿರ್ತಾನೆ. ನಿಮಗೆ ಹೇಳಿದ್ದು ನೋಡಿ ಅಂತಾಳೆ ವಿದ್ಯಾ. ವಿದ್ಯಾನ್ನು ಮತ್ತೆ ಭದ್ರ ಮುಖ ಮುಖ ನೋಡ್ಕೊತಾ ಇರ್ತಾರೆ.
ಇತ್ತ ಈಶ್ವರಿ ಮತ್ತು ಸಾವಿತ್ರಿ ಯೋಚ ಮಾತಾಡ್ಕೊಂಡು ನಿಂತಿರ್ತಾರೆ. ಅಲ್ಲಿಗೆ ಚಿತ್ರ ಬರ್ತಾಳೆ. ಇದೇನವ್ವ ಹಿಂಗಾಗೋಯ್ತು ಅಂತ ಚಿತ್ರ ಅಂತಾಳೆ. ಅತ್ತೆ ಅವ್ವ ಅತ್ತೆ ಅನ್ಕೊಂಡು ಬರ್ತಾಳೆ ವಿನಂತಿ. ಯಾಕೆ ಯಾಕೆ ಹಿಂಗೆ ಓಡ್ ಬರ್ತಾಯಿದ್ದೀಯೇ ಅಂತ ಈಶ್ವರಿ ಕೇಳ್ತಾಳೆ. ಹೋಯ್ತು ಅತ್ತೆ, ಎಲ್ಲ ಹಾಳಾಗಿ ಎಕ್ಕುಟ್ಟೋಯ್ತು ಅಂತ ವಿನಂತಿ ಹೇಳ್ತಾಳೆ. ಅದೇನಾಯ್ತು ಏನು ಹೋಯ್ತು ಅಂತ ನೆಟ್ಟಿಗೇಳು ಅಂತ ಈಶ್ವರಿ ಹೇಳ್ತಾಳೆ. ಅದನ್ನ ನಾನು ಯಾವ ಬಾಯಿಂದ ಹೇಳಲಿ ಅತ್ತೆ ಅಂತ ವಿನಂತಿ ಹೇಳ್ತಾಳೆ. ಅಯ್ಯ ಇರೋ ಬಾಯಲ್ಲೇ ಹೇಳು ಅಂತ ಚಿತ್ರ ಹೇಳ್ತಾಳೆ. ಅದೇ ಅತ್ತೆ, ಅವರಿಬ್ಬರನ್ನ ನಾವು ದೂರ ಮಾಡಬೇಕು, ಆ ಹಟ್ಟಿ ಹಟ್ಟಿಯಿಂದ ವಿದ್ಯನ್ನ ಇಲ್ಲಿಂದ ಕಳಿಸ್ಬಿಡ್ಬೇಕು ಅಂತ ಅನ್ಕೊಂಡಿದ್ರೆ ಅಲ್ಲಿ ನೋಡಿದ್ರೆ ಅವರಿಬ್ರು ಇನ್ನ ಹತ್ರ ಆಗಂಗೆ ಕಾಣಿಸ್ತಾವ್ರೆ ಅಂತ ವಿನಂತಿ ಹೇಳ್ತಾಳೆ. ಸುಮ್ಕೆ ಮೆದ್ಲು ಕೈ ಹಾಕ್ಬೇಡ, ಏನು ವಿಷಯ ಅಂತ ಕರೆಕ್ಟಾಗಿ ಹೇಳು ಅಂತ ಈಶ್ವರಿ ಹೇಳ್ತಾಳೆ. ಅದೇ ಅತ್ತೆ, ಭದ್ರಮಾಮನ ರೂಮ್ ಒಳಗಡೆ ಆ ವಿದ್ಯಾ ಕ ಇನ್ನೇನು ಹೇಳೋದು, ಎಣ್ಣೆ ಹಚ್ಚಿ ಕಾಲ್ಗೆ ಮಸಾಜ್ ಮಾಡೋದು, ಇಬ್ರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳೋದು ಏನು ಕೇಳಿ, ಅದೆಲ್ಲ ನೋಡ್ತಾ ಇದ್ರೆ ಅವರಿಬ್ಬರ ಮಧ್ಯೆ ಬೇರೆ ಏನೋ ನಡೆಯಂಗೆ ಕಾಣಿಸ್ತೈತೆ ಅಂತ ವಿನಂತಿ ಹೇಳ್ತಾಳೆ. ಅದಕ್ಕೆ ಅವಳು ಸಾಮಾನ್ಯದವಳಲ್ಲ, ಯಾರಾದರೂ ಅವಳು ಕಲ್ಲೊಡೆದ್ರೆ ಅದರಲ್ಲೇ ಮನೆ ಕಟ್ಕೋತಾಳೆ, ಅಂಥದ್ರಲ್ಲಿ ಇಂಥ ಚಾನ್ಸ್ ಬಿಡ್ತಾಳ, ಚೆನ್ನಾಗಿ ನಾಟಕ ಮಾಡಿ ಆ ಭದ್ರನ್ನ ಬುಟ್ಟಿಗೆ ಹಾಕಂತಾಳೆ ಅಂತ ಸಾವಿತ್ರಿ ಹೇಳ್ತಾಳೆ. ಹೂ ಕಣವ್ವ, ಈ ಭದ್ರನ್ನು ಬೇಕು ಅಂತಾನೆ ಹೊಸ್ದಾಗಿ ಆಟ ತೆಗ್ದಿರಂಗೆ ಕಾಣ್ತದೆ, ನಾವೇನಾದರೂ ಹಿಂಗೆ ಬಿಟ್ಟರೆ ಇಂಥವ್ರನ್ನೇ ನೆಪ ಮಾಡಿಕೊಂಡು ಇನ್ನೂ ಹತ್ರ ಆಗೋಯ್ತಾರೆ ಅಂತ ಚಿತ್ರ ಹೇಳ್ತಾಳೆ. ಇತ್ತ ವಿದ್ಯಾ ಕಾಲು ನೀವ್ತಾ ಇರ್ತಾಳೆ. ಗೌಡ್ರೆ ಒಸಿ ಸಹಿಸ್ಕೊಬಿಡಿ, ನೋವಾಯ್ತೈತೆ, ಆಮೇಕೆ ಎಲ್ಲ ಸರಿ ಹೋಯ್ತೈತೆ ಅಂತ ವಿದ್ಯೆ ಹೇಳಿ ಕಾಲಿಗೆ ಹೆಬ್ಬೆಳ್ಳಿಗೆ ದಾರ ಕಟ್ಟಿ ಹೆಬ್ಬೆಳ್ಳಿಂದ ನೆಟ್ಗೆ ತೆಗಿತಾಳೆ. ಭದ್ರ ಹಾ ಅಂತ ಇರ್ತಾನೆ. ಗೌಡ್ರೆ ಈಗ ಹೆಂಗಿದ್ದತೋ ಅಂತ ವಿದ್ಯೆ ಕೇಳ್ತಾಳೆ. ಕಾಲು ಅಲ್ಲಾಡಿಸ್ಬಿಟ್ಟು ಈಗ ಒಸಿ ಪರವಾಗಿಲ್ಲ ಅಂತಾನೆ ಭದ್ರ. ಗೌಡ್ರೆ ಈಗ ನಿಂತ್ಕೊಬಿಟ್ಟು ಒಂದು ನಾಲ್ಕು ಹೆಜ್ಜೆ ಹಾಕಿ ನೋಡಿ ಅಂತಾಳೆ ವಿದ್ಯಾ. ಭದ್ರ ಎದ್ದು ಒಂದು ನಾಲ್ಕು ಹೆಜ್ಜೆ ನಡೆದ್ಬಿಟ್ಟು ಕುತ್ಕೊಂಡು ಪರವಾಗಿಲ್ಲ, ಏನು ನಡೆದ್ರೂ ಅಷ್ಟೊಂದು ನೋವಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಹಂಗಾದ್ರೆ ಉಳುಕ್ ಬಿಟ್ಟದೆ, ನೀವು ಆರಾಮಾಗಿರಿ, ಅದಕ್ಕೆ ಹೇಳೋದು ಎಂಡ್ರ ಮಾತು ಕೇಳಬೇಕು ಅಂತ ಅಂತ ವಿದ್ಯೆ ಹೇಳ್ತಾಳೆ. ಹ್ಞೂ ಆಯ್ತಾಯ್ತು, ಇನ್ನೇನು ಬಂದ ಕೆಲಸ ಮುಗೀತು, ಹೊರಡ್ಬೋದು ಅಂತ ಭದ್ರ ಹೇಳ್ತಾನೆ. ಗೌಡ್ರೆ ಇವಾಗ ನಾನು ಬಂದ ಕೆಲಸ ಆಯಿತು, ಇನ್ಮೇಲೆ ನಿನ್ಗೆ ನಿಮ್ಮ ಕಾಲ್ಗೆ ಏನು ತೊಂದರೆ ಆಗೋಕ್ಕಿಲ್ಲ, ಆರಾಮಾಗಿ ಓಡಾಡ್ಬೋದು ಅಂತ ಹೇಳಿ ವಿದ್ಯಾ ಮುಂದಕ್ಕೆ ಹೋಗ್ತಾಳೆ. ಮತ್ತೆ ಹಿಂದಕ್ಕೆ ಬಂದು, ಗೌಡ್ರೆ ನಾನು ಬೀಳ್ತೀನಿ ಅಂತ ಕಿರ್ಚಿದ ಕೂಡಲೇ ಓಡ್ ಬಂದು ನನ್ನ ಕಾಪಾಡಿದ್ರಲ್ಲ, ಅಲ್ಲೇ ಅರ್ಥ ಆಯಿತು ನಿಮ್ಮ ಮನಸ್ಸಿನಲ್ಲಿ ಕೋಪದಕ್ಕಿಂತ ಹೆಚ್ಚು ಪ್ರೀತಿ ಐತೆ ಅಂತ. ನೀವು ನನ್ನ ಕಾಪಾಡೋದಕ್ಕೆ ನಾನು ಮಾತ್ರ ಅಲ್ಲ, ಹೊಟ್ಟೆಲ್ಲಿರೋ ನಿಮ್ಮ ಮಗುನೂ ಶಾನೆ ಖುಷಿ ಪಡ್ತೈತೆ, ಅದಕ್ಕೆ ನಮ್ಮ ಅಪ್ಪಯ್ಯನಿಗೆ thanks ಹೇಳು ಅಂತ ಹೇಳ್ತು. ಅದಕ್ಕೆ thanks ಗೌಡ್ರೆ ಅಂತ ಹೇಳಿ ಮುಖ ನೋಡ್ತಾ ಇರ್ತಾಳೆ. ಮತ್ತೆ ಹೊಟ್ಟೆ ಮುಟ್ಕೊಂಡು, ಕಂದ ನಿಮ್ಮ ಅಪ್ಪಯ್ಯನಿಗೆ thanks ಹೇಳಿದ್ದೀನಿ, ಅವ್ರಿಗೆ ತಲುಪದೆ, ಅಪ್ಪಯ್ಯ ಇನ್ನೂ ಇಲ್ಲಿರೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಇನ್ನೂ ಬಾ ಹೋಗುಮ ಅಂತ ಹೇಳಿ ವಿದ್ಯಾ ಅಲ್ಲಿಂದ ಹೊರಟೋಗ್ತಾಳೆ. ಇತ್ತ ವಿದ್ಯಾ ಶೆಡ್ಡನ್ನು ಗುಡಿಸ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಗಾಡಿದಲ್ಲಿ ಸುಭಾಷ ಮತ್ತು ಚಂಪಾ ಬರ್ತಾರೆ. ಗಾಡಿಯಿಂದ ಇಳ್ದಾದ್ಮೇಲೆ ಚಂಪಾ, ರೀ ನೀವು ಹಟ್ಟಿತಾಗ ಹೋಗಿರಿ, ಆಮೇಲೆ ಬರ್ತೀನಿ ಅಂತ ಹೇಳ್ತಾಳೆ ವಿದ್ಯಾನ್ ನೋಡ್ಕೊಂಡು ವಿದ್ಯಾನ್ ನೋಡ್ಬಿಟ್ಟು. ಸರಿ ಅಂತ ಸುಭಾಷ ಹೊರಟೋಗ್ತಾನೆ. ವಿದ್ಯಕ್ಕ ಅನ್ಕೊಂಡು ಚಂಪಾ ಶೆಡ್ ಹತ್ರ ಬರ್ತಾಳೆ ವಿದ್ಯಾನ್ ಮಾತಾಡ್ಸೋಕೆ. ಚಂಪಾ, ಒತ್ತರನೇ ಎಲ್ಲೋ ಗಂಡ ಹೆಂಡ್ತಿ ಸವಾರಿ ಹೋಗ್ಬಿಟ್ಟು ಬತ್ತೈತೆ ಬತ್ತಾ ಇರೋ ಹಂಗೈತೆ ಅಂತ ವಿದ್ಯಾ ಕೇಳ್ತಾಳೆ. ಹ್ಞೂ ಅಕ್ಕ, ಇವತ್ತು ಅವರೇ ತಾವಾಗೆ ಬಂದು ನನ್ನ ಕೂಟೆ ಪ್ರೀತಿಯಿಂದ ಮಾತಾಡಿ ಆಚೆ ಸುತ್ತಾಡ್ಕೊಂಡು ಬರೋಣ ಬಾ ಅಂತ ಹೇಳಿ ಕರ್ಕೊಂಡೋಗಿದ್ರು ವಿದ್ಯಕ್ಕ, ಅದರಿಂದ ಶಾನೆ ಖುಷಿ ಆಯ್ತೈತೆ ಅಂತ ಚಂಪಾ ಹೇಳ್ತಾಳೆ. ಇದೇನಪ್ಪ ಆಶ್ಚರ್ಯ, ತಾವಾಗೆ ಕರ್ಕೊಂಡೋದ್ರ, ನನಗೆ ನಂಬಕ್ಕೆ ಆಯ್ತಾ ಇಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಮೊದಲು ನನಗೂ ಹಿಂಗೆ ಆಯ್ತಕ್ಕ, ಆದ್ರೆ ಅವರು ಶಾನೆ ಪ್ರೀತಿಯಿಂದ ಕರ್ಕೊಂಡೋದ್ರು ಅಂತ ಚಂಪಾ ಹೇಳ್ತಾಳೆ. ಹೆಂಗೋ ಹೋಗ್ಲಿ ಬಿಡು ಚಂಪಾ, ಈಗಾದ್ರೂ ನಿನ್ನ ಸಂದಾಗ್ ನೋಡ್ಕೋಬೇಕು ಅಂತ ಅನಿಸ್ತಲ್ಲ. ಅದ್ ಸರಿ, ಎಲ್ಲಿಗೆ ಹೋಗಿದ್ರಿ? ಪಿಕ್ಚರ್ಗೆ ಹೋಗಿ ಹೋಟ್ಲ್ಗೆ ಹೋಗಿ ಊಟ ಊಟ ಮಾಡ್ಕೊ ಬರ್ತಾ ಇದ್ದೀರಾ ಅಂತ ವಿದ್ಯೆ ಕೇಳ್ತಾಳೆ. ನಾನು ಹಂಗೆ ಅನ್ಕೊಂಡಿದ್ದೆ ವಿದ್ಯಕ್ಕ, ಆದರೆ ಹೋಯ್ತಾ ದಾರಿಲಿ ಅವ್ರ ಫ್ರೆಂಡಿಗೆ ಆಕ್ಸಿಡೆಂಟ್ ಆಗಿದೆ ಅಂತವ ನನ್ನ ಒಂದು ಕಡೆ ಬಿಟ್ಟೋದ್ರು. ಒಸಿ ಹೊತ್ತಾದ್ಮೇಲೆ ನನ್ನೂ ಅವ್ರ ಫ್ರೆಂಡ್ಗೆ ಹೇಳಿ ಆಸ್ಪತ್ರೆ ಹತ್ರ ಕರ್ಕೊಂಡು ಹಟ್ಟಿಗೆ ಕರ್ಕೊಂಬಿಟ್ಟು ಬಂದರು. ಅವ್ರು ನನ್ನ ಎಲ್ಲಿ ಕರ್ಕೊಂಡೋದ್ರು ಅನ್ನೋದು ಮುಖ್ಯ ಅಲ್ಲ, ಆದರೆ ನನ್ನ ಜೊತೆ ಸುತ್ತಾಡಬೇಕು ಅಂದ್ರಲ್ಲ, ಅದೇ ಖುಷಿ. ಇತ್ತೀಚೆಗೆ ಅವ್ರ ನಡವಳಿಕೆ ನೋಡ್ತಿದ್ರೆ ಅವ್ರು ಬದಲಾಗವ್ರೆ ಅನ್ನಿಸ್ತೈತೆ ಅಕ್ಕ. ಇನ್ಮ್ಯಾಕೆ ನಾನು ಖುಷಿಯಾಗಿರ್ತೀನಿ ಬಿಡಕ್ಕ, ಸರಿ ನಾನು ಬರ್ತೀನಿ ಅಂತ ಹೇಳ್ತಾಳೆ ಚಂಪಾ. ಅಲ್ಲಿಂದ ಹೋಗ್ತಾಳೆ ಚಂಪಾ. ತಾನಾಗೆ ಪುಸ್ಲಾಯಿಸಿ ಈಚೆ ಕರ್ಕೊಂಡೋಗವ್ನೆ ಅಂತಂದರೆ ಇದು ಪ್ರೀತಿಯಿಂದ ಅಲ್ಲ, ಏನೋ ಮಸ್ಲತ್ ಮಾಡ್ತಾವ್ರೆ, ಮನಸ್ಸಿನಲ್ಲಿ ಏನೋ ಮಡ್ಕೊಂಡು ಈಚೆ ಕರ್ಕೊಂಡೋಗವ್ರೆ. ತಾ ಕ್ವಾಟ್ಲೆ ಕಾರ್ ರಿಪೇರಿ ಆಗಿತ್ತೇನೋ ಅದನ್ನು ನೋಡ್ತಿರ್ತಾನೆ. ಓ ಮಾವ, ಇನ್ ಈ ಕಾರ್ನ ಮಾರ್ಬಿಡು ಅಂತ ಏಟ್ಕಿತ್ತ ಹೇಳಿದ್ರು, ನ ಇದು ನನ್ನ ಮೊದಲನೇ ಕಾರು ಅಂತ ಸೆಂಟಿಮೆಂಟಲ್ಲಿ ಮಾತಾಡ್ತಾರೆ. ಏನಾಗದೆ ಅಂತ ಚೆಕ್ ಮಾಡೋಣಪ್ಪ ಅಂತ ಕ್ವಾಟ್ಲೆ ಅನ್ಕೊಂತಿರ್ತಾನೆ. ಕುಡ್ಕೊಂಡು ಬಂದು ಸುಭಾಷ, ಏ ಚಂಪಾ ಬಾರೆ ಆಚೆ ಅನ್ಕೊಂಡು ಬರ್ತಾ ಇರ್ತಾನೆ. ಅದನ್ನ ನೋಡಿ ಸಾಹೇಬ್ರು ಫುಲ್ ಟೈಟಾಗಿ ಬರ್ತಾವ್ರಲ್ಲಪ್ಪ ಅಂತಾನೆ ಕ್ವಾಟ್ಲೆ. ಸುಭಾಷಣ್ಣ ಒಸಿ ನಿಂತ್ಕೊಳ್ಳೋಣ, ಏನಿದು ನಿಂತ್ಕೊಳಕ್ಕಾಗ್ದೇನೆ ಕೂಗಾಡ್ತಾ ಇದ್ದೀರಲ್ಲ, ಏನಾಯ್ತು ಅಂತ ಕ್ವಾಟ್ಲೆ ಕೇಳ್ತಾನೆ. ನನ್ಗೆ ದೊಡ್ಡ ಮೋಸ ಆಗೋಗದೆ, ಇವತ್ತು ನ್ಯಾಯ ಕೇಳಲೇಬೇಕು, ಸುಮ್ಕೆ ಹೇಳ್ತಾ ಇದ್ದೀನಿ ಕ್ವಾಟ್ಲೆ, ನನ್ನ ತಡಿಬೇಡ, ಸುಮ್ಕೆ ಬಿಟ್ಬಿಡು ಅಂತ ಸುಭಾಷ ಹೇಳ್ತಾನೆ. ನ್ಯಾಯಕ್ಕೆ ಮುಖಕ್ಕೆ ಪ್ಯಾಂಟು ಅಂಗಿ ಹಾಕ್ದಂಗೆ ಇದ್ದೀರಾ ಅಂತದ್ರಲ್ಲಿ ಯಾರಪ್ಪ ಮೋಸ ಮಾಡಿದ್ದು ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಕ್ವಾಟ್ಲೆ, ಮೊದ್ಲೇ ನನ್ ಪಿತ್ತ ನೆತ್ತಿಗೇರೈತೆ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ತಲೆ ಕೆಡ್ಸ್ಬೇಡ, ಬಿಟ್ಬಿಡು ಅಂತ ಸುಭಾಷ ಹೇಳ್ತಾನೆ. ಏರಿರೋದು ಪಿತ್ತ ಅಲ್ಲ ಎಣ್ಣೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಏ ನೀನ್ ಯಾವ ಊರ್ ದೊಣ್ಣೆ ನಾಯಕ ಅಂತ ನಿಂತಾವ ಹೇಳ್ಬೇಕಲ್ಲ, ಈಟಕ್ಕೂ ಇದೆಲ್ಲ ಪ್ರಶ್ನೆ ಮಾಡೋದಕ್ಕೂ who are you ಅಂತಾನೆ ಸುಭಾಷ. ಓ ನಮ್ಗೆ ಇಂಗ್ಲೀಷು, ನಾನೇನಾದ್ರೂ ಶುರು ಮಾಡಿದ್ರೆ ಅಟಯ್ಯ ಆಮೇಕೆ. ಮಾವಯ್ಯ ಒಳಗಡೆ ಅವರೇ, ಸುಮ್ಕೆ ಕೂಗಾಡ್ಬೇಡ, ಹೊರ್ಟೋಗೋಣ ಅಂತಾನೆ ಕ್ವಾಟ್ಲೆ. ಏ ಕ್ವಾಟ್ಲೆ, ನನಗೆ ಮಾತಿರೋದು ಅವ್ರ ತವ ನಿಂತವ ಅಲ್ಲ, ಸುಮ್ಕೆ ನನ್ನ ಬಿಟ್ಬಿಡು ಅಂತ ಸುಭಾಷ ಹೇಳ್ತಾನೆ. ನೀನು ಈ ಅವತಾರದಲ್ಲಿ ಮಾವಯ್ಯನ ಕೂಟೆ ಹೋದ್ರೆ ಸುಮ್ಕೆ ಬಿಟ್ಟಾರೆ, ಹೋಗೋಣ ಅಂತಾನೆ ಕ್ವಾಟ್ಲೆ. ಇತ್ತ ಶಿವರಾಮೇಗೌಡ್ರು ಮಾತಾಡ್ತಾ ಇರ್ತಾರೆ.
ಗೋವಿಂದೇಗೌಡ್ರ ಜೊತೆ. ಗೋವಿಂದ, ನಾಳೆ ಕೌಂಟಿಂಗ್ ನಡೆಯೋದಕ್ಕೆ ನಮ್ಮ ಪಕ್ಷದವ್ರನ್ನೆಲ್ಲ ಬರೋದಕ್ಕೆ ಕೇಳಿದ್ಯಾ ತಾನೆ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಹ್ಞೂ ಅಣ್ಣ, ಎಷ್ಟು ಜನ ಹೋಗ್ಬೇಕು, ಎಲ್ಲೆಲ್ಲಿಗೆ ಹೋಗ್ಬೇಕು, ಆಮೇಲೆ ಏನಾದರೂ ವ್ಯತ್ಯಾಸ ಆದರೆ ಜೊತೆ ಮಾತಾಡಬೇಕು, ಎಲ್ಲಾನು ವಿವರವಾಗಿ ಹೇಳಿದ್ದೀನಿ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಹ್ಞೂ, ಆಮೇಲೆ ಗೋವಿಂದ, ಎದುರಾಳಿ ಪಕ್ಷದವರು ಗ ಆಮೇಲೆ ಗಲಾಟೆ ಗಿಲಾಟೆ ಮಾಡ್ಬಿಟ್ಟಾರಪ್ಪ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹಂಗೇನಾದರೂ ಯಾರಾದರೂ ಬಾಲ ಬಿಚ್ಚಿದ್ರೆ ಒಂದು ಕೈ ನೋಡ್ಕೊಳ್ಳೋಣ ಬಿಡೋ ಅಪ್ಪಯ್ಯ ಅಂತಾನೆ ಭದ್ರ. ಇದೇ ಬೇಡ ಅಂತ ಹೇಳ್ತಾ ಇರೋದು. ನೋಡ್ಲಾ ಮಗ, ಸೋಲ್ತೀವಿ ಅನ್ನೋ ಬೇಸರದಲ್ಲಿ ಹಂಗೆಲ್ಲ ಮಾಡ್ತಾರೆ. ಆದರೆ ನಾವು ತಾಳ್ಮೆ ಕಳ್ಕೊಬಾರ್ದು. ತಾಳ್ಮೆ ಕಳ್ಕೊಂಡು ಗಲಾಟೆ ಗಿಲಾಟೆ ಏನಾದರೂ ಮಾಡಿಬಿಟ್ರೆ ಗೆಲ್ತೀವಿ ಅನ್ನೋ ದುರಂಕಾರದಲ್ಲಿ ಹಿಂಗೆಲ್ಲ ಮಾಡ್ತಾವ್ರೆ ಅಂತ ಅದು ಜನಗಳನ್ನ ದಾರಿ ತಪ್ಪಿಸ್ಬಿಡ್ತಾರೆ. ಅರ್ಥ ಆಯ್ತೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿಯಪ್ಪಯ್ಯ ಅಂತಾನೆ ಭದ್ರ. ಏನ್ಲಾ ಭದ್ರ, ಎಣಿಕೆ ಎಲ್ಲ ನಾಳೆ ಸಾಯಂಕಾಲದೊಳಗೆ ಮುಗೀತದಲ್ವಾ ಅಂತ ಅಜ್ಜಮ್ಮ ಕೇಳ್ತಾಳೆ. ಮಾಮ, ಇದು ಸಂಜೆ ಗಂಟೆ ಎಣ್ಸಕ್ಕೆ ಅದೇನು ನಿಮ್ಮ ಕಾಲ ಅಲ್ಲ, ಇವಾಗ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಭದ್ರ ಹೇಳ್ತಾನೆ. ಹೌದೇ ಅಂತಾಳೆ ಅಜ್ಜಮ್ಮ. ಹ್ಞೂ ಮತ್ತೆ, ನೀವು ಓಟ್ ಹಾಕಿದಾಗ ಆ ಮಿಷಿನಲ್ಲಿ ಬಟನ್ ಒತ್ತದಲ್ಲ, ಅದರಲ್ಲಿ ಅಪ್ಪಯ್ಯನಿಗೆ ಎಷ್ಟು ಓಟ್ ಬಿದ್ದಿರ್ತವೆ, ಎದುರುಗಡೆ ಪಕ್ಷದವ್ರಿಗೆ ಎಷ್ಟು ಓಟ್ ಬಿದ್ದಿರ್ತೈತೆ, ಎಲ್ಲ ಭದ್ರವಾಗಿರ್ತೈತೆ. ಒತ್ತಾರಿಕೆ ಒಂದು ಬಟನ್ ಒತ್ತಿದ್ರೆ ಸಾಕು, ಯಾರಿಗೆ ಎಷ್ಟು ಓಟ್ ಬಿದ್ದೈತೆ ಅಂತ ಅಲ್ಲೇ ತೋರಿಸ್ಬಿಡ್ತೈತೆ. ಮಧ್ಯಾಹ್ನದ ಹೊತ್ತಿಗೆಲ್ಲ ಗೊತ್ತಾಗ್ಬಿಡ್ತೈತೆ ಅಮ್ಮಮ್ಮೋ ಅಂತಾನೆ ಭದ್ರ. ಓಹೋ, ಅದು ಬೇರೆ ಬಂದೈತೋ ಏನೋ, ಒಟ್ಟಿನಲ್ಲಿ ಬಿರ್ನೆ ಬಂದ್ಬಿಟ್ರೆ ಆಯ್ತು ಅಂತಾಳೆ ಅಜ್ಜಮ್ಮ. ಏ ಗೊತ್ತಾತೈತೆ ಬಿಡು ಅಮ್ಮಮ್ಮ ಅಂತ ಭದ್ರ ಹೇಳ್ತಾನೆ. ಅಲ್ಲಿಗೆ ಚಂಪಾ ಚಂಪಾ ಅನ್ಕೊಂಬರ್ತಾನೆ ಸುಭಾಷ. ಚಂಪಾ ಎಲ್ಲಿದ್ಯಾ, ಬಾರೆ ಆಚೆ, ನಿನ್ನೆ ಕೂಗ್ತಾ ಇರೋದು ಬ ಬಾರೆ ಆಚೆ ಅಂತ ಸುಭಾಷ ಕೂಗ್ತಾ ಇರ್ತಾನೆ ಚಂಪನ್ನ. ಲೇ ಗೋವಿಂದ, ಇವನ್ ಇವನ್ಗೇನ್ಲ ಆದಿದ್ದದು ಅಂತ ಶಿವರಾಮೇಗೌಡರು ಕೇಳ್ತಾರೆ. ಮಳ್ಳಿ ಹಂಗೆಲ್ಲ ಉತ್ಕೊಂಡಿದ್ಯಾ ಬಾರೆ ಆಚೆ ಅಂತ ಕೂಗ್ತಿರ್ತಾನೆ ಸುಭಾಷ. ಅಲ್ಲಿಗೆ ವಿದ್ಯಾ ಮತ್ತೆ ಚಂಪಾ ಬರ್ತಾರೆ. ಈಶ್ವರಿವರು ಬರ್ತಾರೆ. ಅಮ್ಮ ಮಾತಾಯಿ ಅಂತ ಸುಭಾಷ ಕೈ ಮುಗ್ದು ಹೇಳ್ತಿರ್ತಾನೆ. ಏಯ್ ಏನೋ ನಿನ್ನ ಅವತಾರ, ಯಾಕ್ಲ ಹಿಂಗಾಡ್ತಾ ಇದ್ದೀಯಾ ಅಂತ ಈಶ್ವರಿ ಕೇಳ್ತಾಳೆ. ಎಲ್ಲ ಇವಳ ದೇಸೆ ಕಣಮ್ಮ, ಇವಳಿಂದಾಗಿ ನಾನು ಇವತ್ತು ಕುಡ್ಕ ಬಂದಿರೋದು ಅಂತ ಸುಭಾಷ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.